ಕಂಬೈಂಡ್ ಆಗಿ ಏತ್ರಳ್ಳಿ ಅಲ್ಲಿ ಸಪ್ರೇಟ್ ಆಗಿ, ಅಲ್ಲಿ ಬಸ್ ಇದೆ, ಅಲ್ಲಿ ಸಪ್ರೇಟ್ ಆಗಿ, ಈ ಬಸ್ಸು Chukkanahalli ಅಪ್ಪಣೆಯಲ್ಲಿ ಕಂಬೈಂಡ್ ಆಗಿ ಮೇಲ್ಮಾವತ್ತೂರಿಗೆ ಹೊರಡ್ತಾ ಇದ್ದಾರೆ. ಇದಕ್ಕೆ ಆಗಮಿಸಿರುವ ನಮ್ಮ ಹಿರಿಯರಾದಂಥ ಪದ್ಮನಾಭ ಸ್ವಾಮಿ ಅವರಿಗೆ ಸ್ವಾಗತ ಭಾಷಣವನ್ನು ಕೋರ್ತಾ ಇದ್ದೀವಿ, ಸ್ವಾಗತ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಊರಿನ ಹಿರಿಯರಾದ ನಟರಾಜಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ತಿಮ್ರಾವತ್ನಲ್ಲಿ JDS ಮುಖಂಡರಾದಂಥ ನಮ್ಮ ರಾಜಾರೆಡ್ಡಿ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ತಿಮ್ರಾವತ್ನಹಳ್ಳಿಯಿಂದ ನಮ್ಮ ಚಲಪತಿ ಅಣ್ಣ ಅವರು ಬಂದಿದ್ದಾರೆ, JDS ಮುಖಂಡರು ಅವರು, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ಮಾಜಿ ತಾಲೂಕು ಪಂಚಾಯತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ರಾಮಮೂರ್ತಿ ಅಣ್ಣವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಏತ್ರಳ್ಳಿಯಿಂದ ಬಾಬು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇಲ್ಲಿ ನೆಲೆದಿರುವಂಥ ಓಂ ಶಕ್ತಿದಾರರಿಗೆ ತಾಯಿ ಒಳ್ಳೇದು ಮಾಡಲಿ. ನಮ್ಮ ಸಮೃದ್ಧಿ ಮಂಜಣ್ಣವ್ರಿಗೂ ಬಸ್ ಕಳಿಸಿದ್ದಾರೆ. ಅವರು ಮೊದಲಿಂದನೂ ಕಳಿಸ್ತಾ ಇದ್ದಾರೆ, ಈ ವರ್ಷನೂ ಕಳಿಸಿದ್ದಾರೆ. ಆ ಕಳಿಸಿದವ್ರಿಗೆ, ಅವ್ರಿಗೆ, ಅವ್ರ ಕುಟುಂಬದವ್ರಿಗೆ ದೇವರು ಒಳ್ಳೇದು ಮಾಡಲಿ. ಹೋಗಿ ಬರುವ ತಾಯಿಯಂದಿರಿಗೂ ಎಲ್ಲ ನಮ್ಮ ಈ ಅಪ್ಪಣಲ್ಲಿ Chukkanahalli ಅವರ ಓಂ ಶಕ್ತಿ ಮಾಲ ಹಾಕಿರುವ ಎಲ್ಲ ತಾಯಿಯಂದ್ರಿಗೂ ಒಳ್ಳೇದು ಮಾಡಲಿ ಆ ತಾಯಿ ಅಂತ ಮಾತಾಡ್ತಾ ನಮ್ಮ ಪದ್ಮನಾಭ ಸ್ವಾಮಿ ಅವರು ಎರಡು ಮಾತು ಮಾತಾಡ್ಬೇಕು ಅಂತ ಕೋರ್ತಾ ಇದ್ದೀನಿ.
ಮತ್ತು ಇವತ್ತಿನ ಒಂದು ಓಂ ಶಕ್ತಿ ಮಾಲಾಧಾರಿಗಳಿಗೆ ದೇವಸ್ಥಾನಕ್ಕೆ ಹೋಗೋಕ್ಕೆ ತಿಮ್ರಾವತ್ನಹಳ್ಳಿ ಪಂಚಾಯತಿಯಿಂದ ಸುಮಾರು 8ರಿಂದ 10 ಬಸ್ಸುಗಳು ಹೊರಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ತಿಮ್ರಾವತ್ನಹಳ್ಳಿಯ JDSನ ದೊಡ್ಡ ಮುಖಂಡರಾದಂಥ ರಾಜಾರೆಡ್ಡಿಯವರೇ ಮತ್ತು ನಟರಾಜ್ರವರೇ ಮತ್ತು ರಾಮಮೂರ್ತಿ ಅವರೇ, ಚಲಪತಿ ಅವರೇ ಮತ್ತು ಜನಾರ್ದನ್ರವರೇ, ಬಾಬುರವರೇ, ಇವತ್ತಿನ ದಿವಸ ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಏನು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ, ಅವರಿಗೆ ಸರ್ಕಾರದ ಒಂದು ಅನುದಾನ ಏನು ಸಿಗದೇ ಇದ್ದರೂ ಕೂಡ ಬಹಳ ಕಷ್ಟಪಟ್ಟು ಸುಮಾರು ಮುಳಬಾಗಿಲು ತಾಲೂಕಿನಲ್ಲಿ 500ರಿಂದ 600 ಬಸ್ಸುಗಳನ್ನು ಓಂ ಶಕ್ತಿ ದೇವಸ್ಥಾನಕ್ಕೆ ಕಳಿಸುವಂಥ ಶಕ್ತಿ ದೇವರು ಅವರು ಕೊಟ್ಟಿದ್ದಾರೆ. ಜೊತೆಗೆ ಇದೊಂದೇ ಅಲ್ಲ, ತಾಲೂಕಿನಲ್ಲಿ ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮಗಳು, ಯಾವುದೇ ಅನುದಾನ ಸಿಗದೇ ಇದ್ರೂ ಕೂಡ ಅತಿ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ನಿಜವಾಗಲೂ ಕೂಡ ಅವರಿಗೆ ಆಯುರ ಆರೋಗ್ಯ, ಐಶ್ವರ್ಯ, ಇನ್ನೂ ಈ ಥರ ದೇವಸ್ಥಾನಗಳಿಗೆ ಕಳಿಸುವಂಥ ಶಕ್ತಿ ಬರಲಿ ಅಂತ ಹೇಳ್ತಾ, ನಮ್ಮ ರೈತರು, ನಮ್ಮ ಓಂ ಶಕ್ತಿ ಮಾಲಾಧಾರಿಗಳು ದೇವಸ್ಥಾನಕ್ಕೆ ಹೋಗಿ ಅವ್ರಿಗೆ ಇನ್ನೂ ದೊಡ್ಡ ಶಕ್ತಿ ಬರಲಿ ಅಂತ ಕೇಳ್ಕೊಳ್ತಾ, ನಮ್ಮ ಕಾಡೇನಹಳ್ಳಿ ನಾಗರಾಜ್ ಅವರು, ಶ್ಯಾಮೇಗೌಡರು, ರಘುಪತಿ ರೆಡ್ಡಿ ಅವರು, ಶ್ರೀನಿವಾಸ ರೆಡ್ಡಿ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಅವರ ಒಂದು ಗೈರು ಹಾಜರಿಯಲ್ಲಿ ಎಲ್ಲರೂ ಕೂಡ ನಾವೇ ಸೇರಿಕೊಂಡು ಇವಾಗ ಕಳಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಮುಳಬಾಗಿಲು ತಾಲೂಕಿನ ತಿಮ್ರಾವತ್ನಹಳ್ಳಿ ಪಂಚಾಯಿತಿ ಚುಕ್ಕನಹಳ್ಳಿಯಲ್ಲಿ ಓಂ ಶಕ್ತಿ ಮಾಲದಾರರಿಗೂ ಎಲ್ಲರಿಗೂ ನನ್ನ ವಂದನೆಗಳು. ಇದೇ 7-8 ವರ್ಷದಿಂದ ನಮ್ಮ ಸಮೃದ್ಧಿ ಮಂಜು ಅವರು ನಿರಂತರವಾಗಿ, ರಾಮಮೂರ್ತಿ ಹೇಳ್ದಂಗೆ ಯಾವಾಗ ಎಲೆಕ್ಷನ್ ಬರುವಾಗ ಕೊಡೋದು ಹಂಗೆ ಹಿಂಗೆ ಏನೂ ಇಲ್ಲ ಇಲ್ಲಿ. ಅವರು ನಾನು ಸೋತಲಿ ಗೆದ್ದಲಿ ಈ ಕಾರ್ಯಕ್ರಮ ಹಿಂಗೆ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿ ನುಡಿದಂತೆ ನಡೆದವರು ನಮ್ಮ ಸಮೃದ್ಧಿ ಮಂಜು. ಎಲ್ರಿಗೂ ಅವ್ರಿಗೂ ಅವ್ರ ಕುಟುಂಬಕ್ಕೂ ಆರೋಗ್ಯ ಇದು ಚೆನ್ನಾಗಿ ಕೊಳ್ಳೆ ಐಶ್ವರ್ಯ ಅಂತ ಹೇಳ್ತಾ ಎಲ್ಲರೂ ಚೆನ್ನಾಗಿ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಬರಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ತುಂಬ ಧನ್ಯವಾದಗಳು.